ಏ, ಬರೇ ನಿಮ್ಮ ನಿಮ್ಮ ನೋಡ್ಕೊಂತೀರಲ್ರೋ ನೀವು, ಆ? ಸ್ವಲ್ಪ ಪ್ರಾಣಿ ಪಕ್ಷಿಗಳ ಮೇಲೆ ಸ್ವಲ್ಪ ದಯೆ ಕರುಣೆ ತೋರಿಸ್ರೋ. ಬರೇ ನಿಮ್ಮ ಸ್ವಾರ್ಥಕ್ಕೋಸ್ಕರ ನೋಡ್ಕೊಂತೀರಲ್ರೋ ನೀವು, ಹಾಂ? ತುಂಬ ಬಿಸಿಲಿದೆ ಕಣ್ರೋ ಈ ವರ್ಷ. 40 ಡಿಗ್ರಿ ಸೆಲ್ಸಿಯಸ್ ದಾಟಿದೆ ಈ ವರ್ಷ ತಾಪಮಾನ, ಹಾಂ? ಒಂದು ನಿಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಸಹಾಯ ಮಾಡಿ, ಹಾಂ? ನಿಮ್ಮ ಮನೆ ಮಹಡಿ ಮೇಲೆ ಒಂದು ಬಟ್ಲಲ್ಲಿ ನೀರು ಹಾಕಿಡ್ರಪ್ಪ. ಬಾಯಾರಿಕೆ ಆದಾಗ ಪಕ್ಷಿಗಳು ನೀರು ಕುಡ್ದೋಗುತ್ತೆ, ಹಾಂ? ಹೊಸಿ ಪುಣ್ಯನಾರು ಸಿಗುತ್ತೆ ನಿಮಗೆ. ನಿಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಹಾಯ ಮಾಡಿ ಪ್ರಾಣಿ ಪಕ್ಷಿಗಳಿಗೆ. ಬರೇ ನಮ್ಮ ನಮ್ಮ ಸ್ವಾರ್ಥಕ್ಕೋಸ್ಕರ ನೋಡ್ಕೊಂಡ್ರೆ ಹೆಂಗ್ರಪ್ಪ, ಅಲ್ವಾ? ಸ್ವಲ್ಪ ಪ್ರಾಣಿ ಪಕ್ಷಿಗಳ ಮೇಲೆ ಸ್ವಲ್ಪ ದಯೆ ಕರುಣೆ ತೋರಿಸ್ಬೇಕು ನಾವು. ನಾವು ಸತ್ತ ಮೇಲೆ ಏನು ತಗೊಂಡೋಗಲ್ಲೋ ನಾವು, ಆ? ನಾವು ಸತ್ತ ಮೇಲೆ ಏನೇನು ಹೊತ್ಕೊಂಡೋಗಲ್ಲ. ಸ್ವಲ್ಪ ನಾವು ಇದ್ದಾಗಲೇ ಸ್ವಲ್ಪ ದಾನ ಧರ್ಮ ಮಾಡ್ಬೇಕಂಡ್ರು, ಹಾಂ? ನಾವು ಏನು ಹೊತ್ಕೊಂಡು ಹೋಗಲ್ಲ. ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಪ್ರಾಣಿ ಪಕ್ಷಿಗಳಿಗೆ ಕುಡಿಯೋಕ್ಕೆ ನೀರಿನ ಸೌಕರ್ಯ ಮಾಡಿ. ನಾವು ಏನು ತಗೊಂಡೋಗಲ್ಲ ಸತ್ತ ಮೇಲೆ.